ಕೇದಾರನಾಥ ಉತ್ತರಾಖಂಡದ ಗರ್ವಾಲ್ ಹಿಮಾಲಯದ ತಪ್ಪಲಿನಲ್ಲಿ ನೆಲೆಗೊಂಡಿರುವ ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಇದು ಭಗವಾನ್ ಶಿವನಿಗೆ ಸಮರ್ಪಿತವಾದ ಜ್ಯೋತಿರ್ಲಿಂಗ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಆದರೆ ಕೇದಾರನಾಥದ ಸುತ್ತಮುತ್ತಲಿನ ಕೆಲವು ಕಡಿಮೆ ಜನಪ್ರಿಯವಾದ ಆದರೆ ಆಕರ್ಷಕವಾದ ಸ್ಥಳಗಳು ಯಾತ್ರಿಗರು ಮತ್ತು ಸಾಹಸಿಗರಿಗೆ ಆಧ್ಯಾತ್ಮಿಕತೆಯ ಜೊತೆಗೆ ಪ್ರಕೃತಿಯ ಸೌಂದರ್ಯವನ್ನು ಒದಗಿಸುತ್ತವೆ. ಈ ವಿಡಿಯೋದಲ್ಲಿ ಕೇದಾರನಾಥದ ಸಮೀಪದ ಐದು ಗುಪ್ತರತ್ನಗಳಾದ ಗಾಂಧಿ ಸರೋವರ, ಚೋರಾಬರಿ ತಾಲ್, ರುದ್ರ ಗುಹೆ, ಕಾಲಿಮಠ ದೇವಾಲಯ, ದೇವರಿಯಾ ತಾಲ್, ಭೈರವನಾಥ ದೇವಾಲಯ, ವಾಸುಕಿ ತಾಲ್, ತ್ರಿಯೋಗಿ ನಾರಾಯಣ ದೇವಾಲಯ ಮತ್ತು ಗೌರಿಕುಂಡ ಮತ್ತು ಗುಪ್ತಕಾಶಿಯನ್ನು ಕನ್ನಡದಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಈ ಸ್ಥಳಗಳ ಇತಿಹಾಸ, ಮಹತ್ವ, ಮಾರ್ಗ ಮತ್ತು ಯಾತ್ರಿಗರಿಗೆ ಉಪಯುಕ್ತ ಸಲಹೆಗಳನ್ನು ಒಳಗೊಂಡಿದೆ. ಒಂದು. ಭೈರವನಾಥ ದೇವಾಲಯ. ಭೈರವನಾಥ ದೇವಾಲಯವು ಕೇದಾರನಾಥ ದೇವಾಲಯದಿಂದ ಕೇವಲ ಐನೂರ ಮೈನಸ್ ಆರು ನೂರು ಮೀಟರ್ ದೂರದಲ್ಲಿ ಒಂದು ಕಿರಿದಾದ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಈ ದೇವಾಲಯವು ಭಗವಾನ್ ಶಿವನ ಉಗ್ರ ರೂಪವಾದ ಭೈರವನಿಗೆ ಸಮರ್ಪಿತವಾಗಿದೆ. ಭೈರವನನ್ನು ಕೇದಾರನಾಥ ಕ್ಷೇತ್ರದ ರಕ್ಷಕ ದೇವತೆಯೆಂದು ಪರಿಗಣಿಸಲಾಗುತ್ತದೆ. ಈ ದೇವಾಲಯಕ್ಕೆ ಭೇಟಿ ನೀಡದೆ ಕೇದಾರನಾಥ ಯಾತ್ರೆಯು ಅಪೂರ್ಣವೆಂದು ಭಕ್ತರು ಭಾವಿಸುತ್ತಾರೆ. ಪೌರಾಣಿಕ ಮಹತ್ವ. ಹಿಂದೂ ಪೌರಾಣಿಕ ಕಥೆಗಳ ಪ್ರಕಾರ ಭೈರವನಾಥನು ಕೇದಾರನಾಥ ದೇವಾಲಯ ಮತ್ತು ಯಾತ್ರಿಗಳ ರಕ್ಷಕನಾಗಿದ್ದಾನೆ. ಭೈರವನ ಆಶೀರ್ವಾದವಿಲ್ಲದೆ ಕೇದಾರನಾಥ ಯಾತ್ರೆಯು ಸುರಕ್ಷಿತವಾಗಿ ಪೂರ್ಣಗೊಳ್ಳುವುದಿಲ್ಲ ಎಂಬ ನಂಬಿಕೆಯಿದೆ. ಈ ದೇವಾಲಯದಿಂದ ಕೇದಾರ್ ತಾಲ್ನ ಒಂದು ಅದ್ಭುತ ನೋಟ ಸಿಗುತ್ತದೆ. ಇದು ಯಾತ್ರಿಗಳಿಗೆ ಆಧ್ಯಾತ್ಮಿಕ ಮತ್ತು ಪ್ರಾಕೃತಿಕ ಸೌಂದರ್ಯದ ಸಂಯೋಜನೆಯನ್ನು ಒದಗಿಸುತ್ತದೆ. ತಲುಪುವುದು ಹೇಗೆ? ಗೌರಿಕುಂಡದಿಂದ ಕೇದಾರನಾಥಕ್ಕೆ ಹದಿನಾರು ಕಿಮೀ ಮೌಂಟೇನ್ ಟ್ರೆಕ್ಕಿಂಗ್ ಮಾಡಿದ ನಂತರ ಭೈರವನಾಥ ದೇವಾಲಯಕ್ಕೆ ತಲುಪಲು ಐನೂರ ಮೀಟರ್ ಸ್ವಲ್ಪ ಚಡಿನಾದ ಚಾರಣದ ಮೂಲಕ ತಲುಪಬಹುದು. ಗೌರಿಕುಂಡವು ರಸ್ತೆಯಿಂದ ಸಂಪರ್ಕಿತವಾಗಿದ್ದು ಹರಿದ್ವಾರ, ರಿಷಿಕೇಶ್ ಮತ್ತು ಡೆಹ್ರಾಡೂನ್ನಿಂದ ಸುಲಭವಾಗಿ ತಲುಪಬಹುದು. ಹತ್ತಿರದ ರೈಲ್ವೆ ನಿಲ್ದಾಣವಾದ ರಿಷಿಕೇಶ್ ಇನ್ನೂರ ಹದಿನಾರು ಕಿಮೀ ದೂರದಲ್ಲಿದೆ ಮತ್ತು ಜಾಲಿ ಗ್ರಾಂಟ್ ವಿಮಾನ ನಿಲ್ದಾಣವು ಇನ್ನೂರ ಮೂವತ್ತೆಂಟು ಕಿಮೀ ದೂರದಲ್ಲಿದೆ. ಎರಡು ವಾಸುಕಿ ತಾಲ್. ವಾಸುಕಿ ತಾಲ್ ಒಂದು ರಮಣೀಯ ಹಿಮನದಿ ಸರೋವರವಾಗಿದ್ದು ಕೇದಾರನಾಥದಿಂದ ಎಂಟು ಕಿಮೀ ದೂರದಲ್ಲಿ ನಾಲ್ಕು ಒಂದು ಹಂಡ್ರೆಡ್ ಮೂವತ್ತೈದು ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ಈ ಸರೋವರವು ಭಗವಾನ್ ಶಿವನ ಗಂಟಿನ ಸರ್ಪದ ಹೆಸರಿನಿಂದ ಕರೆಯಲ್ಪಡುತ್ತದೆ. ಈ ಸ್ಥಳವು ಚಾರಣಿಗರಿಗೆ ಮತ್ತು ಪ್ರಕೃತಿ ಪ್ರಿಯರಿಗೆ ಒಂದು ಅದ್ಭುತ ತಾಣವಾಗಿದೆ. ಪೌರಾಣಿಕ ಮಹತ್ವ. ಪುರಾಣದ ಪ್ರಕಾರ ರಕ್ಷಾಬಂಧನದಂದು ಭಗವಾನ್ ವಿಷ್ಣುವು ಈ ಸರೋವರದಲ್ಲಿ ಸ್ನಾನ ಮಾಡಿದನೆಂದು ನಂಬಲಾಗಿದೆ. ಸರೋವರದ ಸುತ್ತಲೂ ಬ್ರಹ್ಮಕಮಲ ಮತ್ತು ಇತರ ಹಿಮಾಲಯದ ಹೂವುಗಳು ಬೆಳೆಯುತ್ತವೆ. ಇದು ಸ್ಥಳದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಚಾರಣ ಮಾರ್ಗ. ಕೇದಾರನಾಥದಿಂದ ವಾಸುಕಿ ತಾಲ್ಗೆ ಎಂಟು ಕಿಮೀ ಚಾರಣವಿದೆ. ಇದು ಮಧ್ಯಮ ಮಟ್ಟದ ಕಷ್ಟಕರವಾಗಿದೆ. ಚೌಖಂಬ, ಮೌಂಟ್ ವಾಸುಕಿ ಮತ್ತು ಸತೋಪಂತ್ ಶಿಖರಗಳ ದೃಶ್ಯಗಳು ಚಾರಣಿಗರಿಗೆ ಮರೆಯಲಾಗದ ಅನುಭವವನ್ನು ನೀಡುತ್ತವೆ. ಗಂಗೋತ್ರಿಯಿಂದಲೂ ಈ ಸರೋವರವನ್ನು ತಲುಪಬಹುದು, ಆದರೆ ಇದು ದೀರ್ಘವಾದ ಚಾರಣವಾಗಿದೆ. ಮೂರು. ತ್ರಿಯೋಗಿ ನಾರಾಯಣ ದೇವಾಲಯ. ಸ್ಥಳ ಮತ್ತು ಪರಿಚಯ.
ತ್ರಿಯೋಗಿ ನಾರಾಯಣ ದೇವಾಲಯವು ರುದ್ರಪ್ರಯಾಗ ಜಿಲ್ಲೆಯ ತ್ರಿಯೋಗಿನಾರಾಯಣ ಗ್ರಾಮದಲ್ಲಿ ಒಂದು ಒಂಬೈನೂರ ಎಂಬತ್ತು ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯವು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದ್ದು, ಶಿವಪಾರ್ವತಿಯ ದಿವ್ಯ ವಿವಾಹಕ್ಕೆ ಸಾಕ್ಷಿಯಾದ ಸ್ಥಳವೆಂದು ಪುರಾಣದಲ್ಲಿ ಹೇಳಲಾಗಿದೆ. ಈ ದೇವಾಲಯವನ್ನು ಅಖಂಡ ಧುನಿ ದೇವಾಲಯ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿ ಶಿವಪಾರ್ವತಿಯ ವಿವಾಹದ ಸಮಯದಿಂದ ಒಂದು ಶಾಶ್ವತ ಜ್ವಾಲೆಯು ಉರಿಯುತ್ತಿದೆ ಎಂದು ನಂಬಲಾಗಿದೆ. ಪೌರಾಣಿಕ ಮಹತ್ವ. ಪುರಾಣದ ಪ್ರಕಾರ ತ್ರಿಯೋಗಿನಾರಾಯಣವು ಹಿಮವತ್ನ ರಾಜಧಾನಿಯಾಗಿತ್ತು. ಇಲ್ಲಿ ಶಿವ ಮತ್ತು ಪಾರ್ವತಿಯ ವಿವಾಹವು ಸತ್ಯಯುಗದಲ್ಲಿ ನಡೆಯಿತು. ಭಗವಾನ್ ವಿಷ್ಣುವು ಪಾರ್ವತಿಯ ಸಹೋದರನಾಗಿ ಕನ್ಯಾದಾನ ಮಾಡಿದನು ಮತ್ತು ಬ್ರಹ್ಮನು ಪೌರೋಹಿತ್ಯವನ್ನು ವಹಿಸಿದನು. ದೇವಾಲಯದ ಮುಂಭಾಗದ ಬ್ರಹ್ಮಶಿಲೆಯು ವಿವಾಹದ ನಿಖರ ಸ್ಥಳವನ್ನು ಸೂಚಿಸುತ್ತದೆ. ದೇವಾಲಯದ ಆವರಣದಲ್ಲಿ ರುದ್ರಕುಂಡ, ವಿಷ್ಣುಕುಂಡ ಮತ್ತು ಬ್ರಹ್ಮಕುಂಡ ಎಂಬ ಮೂರು ಪವಿತ್ರ ಕೊಳಗಳಿದ್ದು, ಇವುಗಳು ಸರಸ್ವತಿ ಕುಂಡದಿಂದ ತುಂಬಿರುತ್ತವೆ. ಇದು ವಿಷ್ಣುವಿನ ನಾಭಿಯಿಂದ ಉಗಮವಾಗಿದೆ ಎಂದು ನಂಬಲಾಗಿದೆ. ತಲುಪುವುದು ಹೇಗೆ? ತ್ರಿಯೋಗಿನಾರಾಯಣವು ಸೋನ್ಪ್ರಯಾಗ್ನಿಂದ ಹನ್ನೆರಡು ಕಿಮೀ ದೂರದಲ್ಲಿದ್ದು ರಸ್ತೆಯ ಮೂಲಕ ತಲುಪಬಹುದು. ಗೌರಿಕುಂಡದಿಂದ ಹದಿಮೂರು ಕಿಮೀ ಮತ್ತು ಕೇದಾರನಾಥದಿಂದ ಇಪ್ಪತ್ತೈದು ಕಿಮೀ ದೂರದಲ್ಲಿದೆ. ಐದು ಕಿಮೀ ಚಾರಣದ ಮೂಲಕವೂ ಈ ದೇವಾಲಯವನ್ನು ತಲುಪಬಹುದು. ನಾಲ್ಕು ಗೌರಿಕುಂಡ. ಗೌರಿಕುಂಡವು ಕೇದಾರನಾಥದಿಂದ ಹದಿನಾರು ಕಿಮೀ ದೂರದಲ್ಲಿ ಒಂದು ಒಂಬೈನೂರ ಎಂಬತ್ತೆರಡು ಮೀಟರ್ ಎತ್ತರದಲ್ಲಿ ಮಂದಾಕಿನಿ ನದಿಯ ದಡದಲ್ಲಿದೆ. ಇದು ಕೇದಾರನಾಥ ಯಾತ್ರೆಯ ಆರಂಭಿಕ ತಾಣವಾಗಿದ್ದು, ಇಲ್ಲಿರುವ ಗೌರಿಮಾಯಿ ದೇವಾಲಯ ಮತ್ತು ಬಿಸಿನೀರಿನ ಒಡಗೆ ಹಾಟ್ ಸ್ಪ್ರಿಂಗ್ ಪ್ರಸಿದ್ಧವಾಗಿವೆ. ಪೌರಾಣಿಕ ಮಹತ್ವ. ಪುರಾಣದ ಪ್ರಕಾರ ಗೌರಿಕುಂಡದಲ್ಲಿ ಪಾರ್ವತಿಯು ಶಿವನನ್ನು ವಿವಾಹವಾಗಲು ಕಠಿಣ ತಪಸ್ಸು ಮಾಡಿದಳು. ಶಿವನು ಇಲ್ಲಿ ಪಾರ್ವತಿಯ ಪ್ರೇಮವನ್ನು ಸ್ವೀಕರಿಸಿದನು. ಇದಲ್ಲದೆ ಗೌರಿಕುಂಡವು ಗಣೇಶನ ಜನ್ಮಸ್ಥಳವೆಂದೂ ಶಿವನು ಗಣೇಶನ ತಲೆಯನ್ನು ಕತ್ತರಿಸಿ ಆನೆಯ ತಲೆಯನ್ನು ಜೋಡಿಸಿದ ಸ್ಥಳವೆಂದೂ ನಂಬಲಾಗಿದೆ. ಯಾತ್ರಿಗಳು ಗೌರಿಕುಂಡದ ಬಿಸಿನೀರಿನ ಒಡಗೆಯಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನು ತೊಡೆದುಕೊಳ್ಳುವ ನಂಬಿಕೆಯನ್ನು ಹೊಂದಿದ್ದಾರೆ. ತಲುಪುವುದು ಹೇಗೆ? ಗೌರಿಕುಂಡವು ರಸ್ತೆಯಿಂದ ಉತ್ತರಾಖಂಡದ ಪ್ರಮುಖ ನಗರಗಳಾದ ಹರಿದ್ವಾರ, ರಿಷಿಕೇಶ್ ಮತ್ತು ಡೆಹ್ರಾಡೂನ್ಗೆ ಸಂಪರ್ಕಿತವಾಗಿದೆ. ಐದು ಗಾಂಧಿ ಸರೋವರ, ಚೋರಾಬರಿ ತಾಲ್. ಸ್ಥಳ ಮತ್ತು ಪರಿಚಯ. ಗಾಂಧಿ ಸರೋವರ, ಚೋರಾಬರಿ ತಾಲ್ ಎಂದು ಕರೆಯಲ್ಪಡುವ ಈ ಸಣ್ಣ, ಸ್ಫಟಿಕದಂತೆ ಶುದ್ಧವಾದ ಸರೋವರವು ಕೇದಾರನಾಥದಿಂದ ನಾಲ್ಕು ಕಿಮೀ ದೂರದಲ್ಲಿ ಮೂರು ಒಂಬೈನೂರ ಮೀಟರ್ ಎತ್ತರದಲ್ಲಿ ಚೋರಾಬರಿ ಬಾಮಕ್ ಹಿಮನದಿಯ ಬಾಯಿಯಲ್ಲಿ ನೆಲೆಗೊಂಡಿದೆ. ಈ ಸರೋವರವು ಕೇದಾರನಾಥ ಮತ್ತು ಕೀರ್ತಿ ಸ್ತಂಭ ಶಿಖರಗಳ ತಪ್ಪಲಿನಲ್ಲಿ ಸುಂದರವಾದ ದೃಶ್ಯವನ್ನು ಒದಗಿಸುತ್ತದೆ. ಈ ಸ್ಥಳವು ತನ್ನ ಶಾಂತ ವಾತಾವರಣ ಮತ್ತು ಪ್ರಕೃತಿಯ ಸೌಂದರ್ಯದಿಂದಾಗಿ ಗುಪ್ತ ರತ್ನವೆನಿಸಿದೆ. ಪೌರಾಣಿಕ ಮಹತ್ವ.
ಈ ಸರೋವರಕ್ಕೆ ಗಾಂಧಿ ಸರೋವರ ಎಂದು ಕರೆಯಲು ಕಾರಣ ಮಹಾತ್ಮ ಗಾಂಧಿಯವರ ಭಸ್ಮವನ್ನು ಈ ಸರೋವರದಲ್ಲಿ ವಿಸರ್ಜನೆ ಮಾಡಲಾಗಿತ್ತು. ಇದು ಚೋರಾಬರಿ ಹಿಮನದಿಯಿಂದ ರೂಪುಗೊಂಡಿದ್ದು, ಸರೋವರದ ಸುತ್ತಲಿನ ದೇವದಾರು ಮತ್ತು ಓಕ್ ಮರಗಳು ಇದರ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಈ ಸ್ಥಳವು ಧ್ಯಾನ ಮತ್ತು ಆಧ್ಯಾತ್ಮಿಕ ಶಾಂತಿಗೆ ಸೂಕ್ತವಾದ ತಾಣವಾಗಿದೆ. ತಲುಪುವುದು ಹೇಗೆ? ಗೌರಿಕುಂಡದಿಂದ ಕೇದಾರನಾಥಕ್ಕೆ ಹದಿನಾರು ಕಿಮೀ ಚಾರಣದ ನಂತರ ಗಾಂಧಿ ಸರೋವರಕ್ಕೆ ತಲುಪಲು ಕೇದಾರನಾಥದಿಂದ ನಾಲ್ಕು ಕಿಮೀ ಸರಳವಾದ ಚಾರಣವಿದೆ. ಈ ಚಾರಣವು ದೇವದಾರು ಕಾಡುಗಳ ಮೂಲಕ ಹಾದುಹೋಗುತ್ತದೆ ಮತ್ತು ಹಿಮಾಲಯದ ಶಿಖರಗಳ ರಮಣೀಯ ದೃಶ್ಯವನ್ನು ಒದಗಿಸುತ್ತದೆ. ಆರು. ರುದ್ರಗುಹೆ ಸ್ಥಳ ಮತ್ತು ಪರಿಚಯ. ರುದ್ರಗುಹೆಯು ಕೇದಾರನಾಥ ದೇವಾಲಯದಿಂದ ಕೇವಲ ಒಂದೂವರೆ ಕಿಮೀ ದೂರದಲ್ಲಿ ಮೂರು ಐನೂರ ಎಂಬತ್ತು ಮೀಟರ್ ಎತ್ತರದಲ್ಲಿ ಗರ್ವಾಲ್ ಮಂಡಲ ವಿಕಾಸ್ ನಿಗಮ ನಿರ್ವಹಣೆಯಲ್ಲಿರುವ ಒಂದು ಭೂಗತ ಧ್ಯಾನ ಗುಹೆಯಾಗಿದೆ. ಈ ಗುಹೆಯು ಶಾಂತಿಯುತ ವಾತಾವರಣವನ್ನು ಒದಗಿಸುತ್ತದೆ ಮತ್ತು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಇಲ್ಲಿ ಧ್ಯಾನ ಮಾಡಿದ ನಂತರ ಜನಪ್ರಿಯವಾಯಿತು. ಮಹತ್ವ: ರುದ್ರಗುಹೆಯು ಆಧ್ಯಾತ್ಮಿಕ ಸಾಧಕರಿಗೆ ಧ್ಯಾನ ಮತ್ತು ಏಕಾಂತಕ್ಕೆ ಸೂಕ್ತವಾದ ಸ್ಥಳವಾಗಿದೆ. ಗರ್ವಾಲಿ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿತವಾದ ಈ ಗುಹೆಯು ಐದು ಮೀಟರ್ ಉದ್ದ ಮತ್ತು ಮೂರು ಮೀಟರ್ ಅಗಲವನ್ನು ಹೊಂದಿದೆ. ಇದರೊಳಗೆ ವಿದ್ಯುತ್, ಆರಾಮದಾಯಕ ಹಾಸಿಗೆ, ಶೌಚಾಲಯ, ಸಿಸಿಟಿವಿ ಕ್ಯಾಮೆರಾ ಮತ್ತು ದೂರವಾಣಿ ಸೇವೆಗಳಂತಹ ಮೂಲಭೂತ ಸೌಕರ್ಯಗಳಿವೆ. ಗುಹೆಯಿಂದ ಭೈರವನಾಥ ಮತ್ತು ಕೇದಾರನಾಥ ದೇವಾಲಯಗಳ ದೃಶ್ಯವೂ ಲಭ್ಯವಿದೆ. ತಲುಪುವುದು ಹೇಗೆ? ಕೇದಾರನಾಥ ದೇವಾಲಯದಿಂದ ಒಂದೂವರೆ ಕಿಮೀ ಕಿರಿದಾದ ಚಾರಣದ ಮೂಲಕ ರುದ್ರ ಗುಹೆಯನ್ನು ತಲುಪಬಹುದು. ಗೌರಿಕುಂಡದಿಂದ ಕೇದಾರನಾಥಕ್ಕೆ ತಲುಪಲು ಹದಿನಾರು ಕಿಮೀ ಚಾರಣ ಅಥವಾ ಹೆಲಿಕಾಪ್ಟರ್ ಸೇವೆಯನ್ನು ಬಳಸಬಹುದು. ಏಳು. ಕಾಲಿಮಠ ದೇವಾಲಯ ಸ್ಥಳ ಮತ್ತು ಪರಿಚಯ. ಕಾಲಿಮಠ ದೇವಾಲಯವು ಕೇದಾರನಾಥದಿಂದ ಸುಮಾರು ಐವತ್ತು ಕಿಮೀ ದೂರದಲ್ಲಿ ರುದ್ರಪ್ರಯಾಗ ಜಿಲ್ಲೆಯ ಸರಸ್ವತಿ ನದಿಯ ದಡದಲ್ಲಿ ಒಂದು ಎಂಟುನೂರು ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ಈ ದೇವಾಲಯವು ಒಂದು ನೂರು ಎಂಟು ಶಕ್ತಿ ಪೀಠಗಳಲ್ಲಿ ಒಂದಾಗಿದ್ದು ದೇವಿ ಕಾಳಿಗೆ ಸಮರ್ಪಿತವಾಗಿದೆ. ಇಲ್ಲಿ ಯಾವುದೇ ವಿಗ್ರಹವಿಲ್ಲ, ಬದಲಿಗೆ ಬೆಳ್ಳಿಯ ತಟ್ಟೆಗೆ ಪೂಜೆ ಸಲ್ಲಿಸಲಾಗುತ್ತದೆ. ಪೌರಾಣಿಕ ಮಹತ್ವ. ಪುರಾಣದ ಪ್ರಕಾರ ದೇವಿ ಕಾಳಿಯು ರಕ್ತಬೀಜ ರಾಕ್ಷಸನನ್ನು ಸಂಹರಿಸಿದ ನಂತರ ಈ ಸ್ಥಳದಲ್ಲಿ ಅದೃಶ್ಯಳಾದಳು. ಈ ದೇವಾಲಯವು ಆಧ್ಯಾತ್ಮಿಕ ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗುತ್ತದೆ. ಭಕ್ತರು ಇಲ್ಲಿ ತಮ್ಮ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಲು ಮತ್ತು ದುಷ್ಟ ಶಕ್ತಿಗಳಿಂದ ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾರೆ. ತಲುಪುವುದು ಹೇಗೆ? ಕಾಲಿಮಠವು ಗೌರಿಕುಂಡದಿಂದ ಮೂವತ್ನಾಲ್ಕು ಕಿಮೀ ಮತ್ತು ಕೇದಾರನಾಥದಿಂದ ಐವತ್ತು ಕಿಮೀ ದೂರದಲ್ಲಿದೆ. ರಿಷಿಕೇಶ್ನಿಂದ ಇನ್ನೂರ ಮೂವತ್ತು ಕಿಮೀ ಅಥವಾ ಡೆಹ್ರಾಡೂನ್ನಿಂದ ಇನ್ನೂರ ಐವತ್ತು ಕಿಮೀ ರಸ್ತೆಯ ಮೂಲಕ ತಲುಪಬಹುದು. ಸಾರಿಗೆಗಾಗಿ ಟ್ಯಾಕ್ಸಿ ಅಥವಾ ಸ್ಥಳೀಯ ಬಸ್ಗಳು ಲಭ್ಯವಿವೆ. ಎಂಟು. ದೇವರಿಯಾ ತಾಲ್ ಸ್ಥಳ ಮತ್ತು ಪರಿಚಯ.
ದೇವರಿಯಾ ತಾಲ್ ಒಂದು ರಮಣೀಯ ಸರೋವರವಾಗಿದ್ದು, ಕೇದಾರನಾಥದಿಂದ ಅರವತ್ತೈದು ಕಿಮೀ ದೂರದಲ್ಲಿ ರುದ್ರಪ್ರಯಾಗ ಜಿಲ್ಲೆಯ ಸಾರಿ ಗ್ರಾಮದ ಬಳಿ ಎರಡು ನಾನ್ನೂರ ಮೂವತ್ತೆಂಟು ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ಈ ಸ್ಮರಗದ ಸರೋವರವು ಚೌಖಂಬ ಶಿಖರಗಳ ಪ್ರತಿಬಿಂಬವನ್ನು ತನ್ನ ಶುದ್ಧ ನೀರಿನಲ್ಲಿ ಒಡಗಿಸುತ್ತದೆ. ಇದು ಪ್ರಕೃತಿ ಪ್ರಿಯರಿಗೆ ಮತ್ತು ಚಾರಣಿಗರಿಗೆ ಒಂದು ಗುಪ್ತರತ್ನವಾಗಿದೆ. ಪೌರಾಣಿಕ ಮಹತ್ವ. ದೇವರಿಯಾ ತಾಲ್ಗೆ ದೇವತೆಗಳ ಸರೋವರ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಪುರಾಣದ ಪ್ರಕಾರ ದೇವತೆಗಳು ಈ ಸರೋವರದಲ್ಲಿ ಸ್ನಾನ ಮಾಡುತ್ತಿದ್ದರಂತೆ. ಸರೋವರದ ಸುತ್ತಲಿನ ಲೀಲಾಚ್ಛಾದಿತ ಪರ್ವತಗಳು ಮತ್ತು ಕಾಡುಗಳು ಇದನ್ನು ಒಂದು ಚಿತ್ರಾತ್ಮಕ ತಾಣವನ್ನಾಗಿಸಿವೆ. ತಲುಪುವುದು ಹೇಗೆ? ದೇವರಿಯಾ ತಾಲ್ಗೆ ತಲುಪಲು ರಿಷಿಕೇಶ್ನಿಂದ ಇನ್ನೂರ ಕಿಮೀ ಸಾರಿ ಗ್ರಾಮಕ್ಕೆ ರಸ್ತೆಯ ಮೂಲಕ ಬಂದು ಅಲ್ಲಿಂದ ಮೂರು ಕಿಮೀ ಚಾರಣ ಮಾಡಬೇಕು. ಈ ಚಾರಣವು ಉಖಿಮಠ ಚೋಪ್ತಾ ಮಾರ್ಗದ ಮೂಲಕ ಹಾದುಹೋಗುತ್ತದೆ ಮತ್ತು ಮಧ್ಯಮ ಕಷ್ಟಕರವಾಗಿದೆ. ಯಾತ್ರಿಗರಿಗೆ ಸಲಹೆ: ಕ್ಯಾಮೆರಾವನ್ನು ಒಯ್ಯಿರಿ, ಏಕೆಂದರೆ ಸರೋವರದ ಸೌಂದರ್ಯವು ಛಾಯಾಚಿತ್ರಗ್ರಹಣಕ್ಕೆ ಒಳ್ಳೆಯದು. ಸಾರಿ ಗ್ರಾಮದಲ್ಲಿ ಸರಳ ಲಾಡ್ಜ್ಗಳು ಲಭ್ಯವಿವೆ. ಒಂಬತ್ತು. ಗುಪ್ತಕಾಶಿ ಸ್ಥಳ ಮತ್ತು ಪರಿಚಯ. ಗುಪ್ತಕಾಶಿ ಕೇದಾರನಾಥದಿಂದ ನಲವತ್ತೇಳು ಕಿಮೀ ದೂರದಲ್ಲಿ ಮಂದಾಕಿನಿ ನದಿಯ ದಡದಲ್ಲಿ ನೆಲೆಗೊಂಡಿರುವ ಒಂದು ಚಿಕ್ಕ ಪಟ್ಟಣವಾಗಿದೆ. ಇದನ್ನು ಗುಪ್ತಕಾಶಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇದು ವಾರಾಣಸಿಯಷ್ಟೇ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ವಿಶ್ವನಾಥ ದೇವಾಲಯ ಮತ್ತು ಅರ್ಧನಾರೀಶ್ವರ ದೇವಾಲಯವು ಪ್ರಮುಖ ಆಕರ್ಷಣೆಗಳಾಗಿವೆ. ಪೌರಾಣಿಕ ಮಹತ್ವ. ಪುರಾಣದ ಪ್ರಕಾರ ಮಹಾಭಾರತದ ಯುದ್ಧದ ನಂತರ ಪಾಂಡವರು ಶಿವನ ಆಶೀರ್ವಾದವನ್ನು ಪಡೆಯಲು ಬಂದಾಗ ಶಿವನು ಗುಪ್ತಕಾಶಿಯಲ್ಲಿ ಅಡಗಿಕೊಂಡನು. ಈ ಸ್ಥಳವು ಶಿವನ ವಿವಿಧ ರೂಪಗಳಿಗೆ ಸಮರ್ಪಿತವಾದ ದೇವಾಲಯಗಳಿಗೆ ಆಶ್ರಯವಾಗಿದೆ. ಅರ್ಧನಾರೀಶ್ವರ ದೇವಾಲಯವು ಶಿವ ಮತ್ತು ಪಾರ್ವತಿಯ ಸಂಯೋಗವನ್ನು ಸಂಕೇತಿಸುತ್ತದೆ. ತಲುಪುವುದು ಹೇಗೆ? ಗುಪ್ತಕಾಶಿಯನ್ನು ರಿಷಿಕೇಶ್ನಿಂದ ಅಥವಾ ಡೆಹ್ರಾಡೂನ್ನಿಂದ ರಸ್ತೆಯ ಮೂಲಕ ತಲುಪಬಹುದು. ಇದು ಕೇದಾರನಾಥ ಯಾತ್ರೆಯ ಮಾರ್ಗದಲ್ಲಿ ಒಂದು ಪ್ರಮುಖ ತಾಣವಾಗಿದೆ. ಯಾತ್ರಿಗರಿಗೆ ಸಲಹೆ: ಗುಪ್ತಕಾಶಿಯ ಸ್ಥಳೀಯ ಮಾರುಕಟ್ಟೆಯಲ್ಲಿ ಕರಕುಶಲ ವಸ್ತುಗಳು, ಶಿವನ ವಿಗ್ರಹಗಳು ಮತ್ತು ಪಶ್ಮಿನಾ ಶಾಲುಗಳನ್ನು ಖರೀದಿಸಬಹುದು. ಚೌಖಂಬ ಶಿಖರಗಳ ದೃಶ್ಯವನ್ನು ಆನಂದಿಸಲು ಬೆಳಿಗ್ಗೆ ಭೇಟಿ ನೀಡಿ. ಒಟ್ಟಾರೆ ಯಾತ್ರಾ ಸಲಹೆಗಳು. ಉತ್ತಮ ಸಮಯ. ಕೇದಾರನಾಥ ಮತ್ತು ಸುತ್ತಮುತ್ತಲಿನ ಈ ಗುಪ್ತರತ್ನಗಳಿಗೆ ಭೇಟಿ ನೀಡಲು ಮೇ ಜೂನ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳುಗಳು ಸೂಕ್ತವಾಗಿವೆ. ಚಳಿಗಾಲದಲ್ಲಿ ಭಾರೀ ಹಿಮಪಾತದಿಂದಾಗಿ ಈ ಪ್ರದೇಶಗಳು ಮುಚ್ಚಿರುತ್ತವೆ ಮತ್ತು ಮಳೆಗಾಲದಲ್ಲಿ ಭೂಕುಸಿತದ ಅಪಾಯವಿರುತ್ತದೆ. ತಯಾರಿಗಳು: ಚಾರಣಕ್ಕೆ ಒಳ್ಳೆಯ ಗುಣಮಟ್ಟದ ಶೂಗಳು, ಉಷ್ಣ ಉಡುಪು, ಮಳೆಗೊಡೆ ಮತ್ತು ಟಾರ್ಚ್ ಒಯ್ಯಿರಿ. ಎತ್ತರದ ಪ್ರದೇಶದಿಂದಾಗಿ ಆಕ್ಸಿಜನ್ ಕೊರತೆಯಾಗಬಹುದು, ಆದ್ದರಿಂದ ದೈಹಿಕ ತಯಾರಿಯನ್ನು ಮಾಡಿಕೊಳ್ಳಿ. ಪ್ರಾಥಮಿಕ ಔಷಧಿಗಳು ಮತ್ತು ತುರ್ತು ಕಿಟ್ ಒಯ್ಯಿರಿ. ಪ್ರಯಾಣ ಮಾರ್ಗ.
ಜಾಲಿ ಗ್ರಾಂಟ್ ವಿಮಾನ ನಿಲ್ದಾಣ, ಡೆಹ್ರಾಡೂನ್ ಮತ್ತು ರಿಷಿಕೇಶ್ ರೈಲ್ವೆ ನಿಲ್ದಾಣವು ಹತ್ತಿರದ ಸಾರಿಗೆ ಕೇಂದ್ರಗಳಾಗಿವೆ. ಗೌರಿಕುಂಡವು ಕೇದಾರನಾಥ ಯಾತ್ರೆಯ ಆರಂಭಿಕ ತಾಣವಾಗಿದ್ದು, ಇಲ್ಲಿಂದ ಚಾರಣ ಅಥವಾ ಹೆಲಿಕಾಪ್ಟರ್ ಮೂಲಕ ಕೇದಾರನಾಥಕ್ಕೆ ತಲುಪಬಹುದು. ಸ್ಥಳೀಯ ಸೌಕರ್ಯಗಳು. ಗೌರಿಕುಂಡ, ಗುಪ್ತಕಾಶಿ ಮತ್ತು ಸೋನ್ಪ್ರಯಾಗ್ನಲ್ಲಿ ಧರ್ಮಶಾಲೆಗಳು, ಗೆಸ್ಟ್ಹೌಸ್ಗಳು ಮತ್ತು ಸರಳ ಹೋಟೆಲ್ಗಳಿವೆ. ಸ್ಥಳೀಯ ಆಹಾರವು ಉತ್ತರ ಭಾರತೀಯ ಶೈಲಿಯ ಖಾದ್ಯಗಳನ್ನು ಒಳಗೊಂಡಿದೆ. ಹೆಲಿಕಾಪ್ಟರ್ ಸೇವೆ. ಕೇದಾರನಾಥಕ್ಕೆ ಫಾಟಾ, ಸಿರ್ಸಿ ಅಥವಾ ಗುಪ್ತಕಾಶಿಯಿಂದ ಹೆಲಿಕಾಪ್ಟರ್ ಸೇವೆ ಲಭ್ಯವಿದೆ. ಇದನ್ನು ಅರ್ಟ್ಸ್ ಅಥವಾ ಅಧಿಕೃತ ಏಜೆನ್ಸಿಗಳ ಮೂಲಕ ಮುಂಗಡವಾಗಿ ಬುಕ್ ಮಾಡಿ. ಕೇದಾರನಾಥದ ಸಮೀಪದ ಈ ಸ್ಥಳಗಳು ಕೇದಾರನಾಥ ಯಾತ್ರೆಯನ್ನು ಇನ್ನಷ್ಟು ಸ್ಮರಣೀಯವಾಗಿಸುತ್ತವೆ. ಸರಿಯಾದ ಯೋಜನೆ ಮತ್ತು ತಯಾರಿಯೊಂದಿಗೆ ಈ ತಾಣಗಳ ಭೇಟಿಯು ಯಾತ್ರಿಗರಿಗೆ ದೈವಿಕ ಅನುಭವದ ಜೊತೆಗೆ ಹಿಮಾಲಯದ ಮನಮೋಹಕ ದೃಶ್ಯಗಳನ್ನು ನೀಡುತ್ತದೆ. ಗಮನಿಸಿ, ಯಾತ್ರೆಯ ಮೊದಲು ಸ್ಥಳೀಯ ಹವಾಮಾನ, ರಸ್ತೆ ಸ್ಥಿತಿಗಳು ಮತ್ತು ದೇವಾಲಯದ ಸಮಯವನ್ನು ಖಚಿತಪಡಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.